ಸ್ನೇಹಿತರೆ, ಇವತ್ತೊಂದು ಸಾಲನ್ನು ನೋಡಿದೆ ನಾನು, ತುಂಬಾ ಇಷ್ಟ ಆಯಿತು. ನಮ್ಮವರು ನಮ್ಮವರು ಅಂತ ಬಡದಾಡಬೇಡ ಮನಸ್ಸೆ, ನಮ್ಮವರು ನಮ್ಮವರು ಅಂತ ಎಲ್ಲರನ್ನು ನಂಬಬೇಡ ಮನಸ್ಸೆ, ಮುಂದೊಂದು ದಿನ ನೀನು ನಮ್ಮವರು ಅಂದ್ಕೊಂಡವರಿಂದನೇ ಮೋಸ ಹೋಗಿ ಕಣ್ಣೀರು ಹಾಕಬೇಕಾಗಿತ್ತು ಅಂತ. ಸ್ನೇಹಿತರೆ, ಯಾಕೆ ಇದನ್ನು ಹೇಳಿದೆ ಅಂತ ಅಂದರೆ, ಇಲ್ಲಿ ಕೆಲವು ಜನಗಳು ಅಚಾನಕ್ಕಾಗಿ ಅಂದರೆ ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಹೆಂಗೋ ಪರಿಚಯ ಆಗ್ತಾರೆ, ಯಾವುದೋ ಒಂದು ರೀತಿ ಸಂಬಂಧನ ಕಟ್ಕೊತಾರೆ. ಅದು ಸ್ನೇಹ ಸಂಬಂಧ ಆಗಲಿ, ಪ್ರೀತಿ ಆಗಲಿ, ಮತ್ತೊಂದು ಮಗದೊಂದು ಅಣ್ಣ ತಮ್ಮಂದಿರ ಸಂಬಂಧ ಆಗಲಿ, ಸಂಬಂಧ ಯಾವುದೇ ಇರಲಿ. ಆದರೆ ಅತಿ ಹೆಚ್ಚು ಜನಗಳು, ಎಲ್ಲರೂ ಅಲ್ಲ, ಆದರೆ ಅತಿ ಹೆಚ್ಚು ಜನಗಳು, ನೇರವಾಗಿ ಹೇಳ್ಬಿಡ್ತೀನಿ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಈ ವಿಡಿಯೋನಲ್ಲಿ ನಾನು ನೇರವಾಗಿ ಹೇಳ್ಬಿಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಯಾವುದೋ ಒಂದು ಸಂಬಂಧವನ್ನು ಕಟ್ಕೊಂಡು ಪರಿಚಯ ಆಗ್ತಾರೆ, ತುಂಬಾ ಕ್ಲೋಸ್ ಆಗ್ತಾರೆ. ಆದರೆ ಅಲ್ಲಿ ನಾವೇನು ಮಾಡ್ಬಿಡ್ತೀವಿ ಅಂದರೆ, ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ, ತುಂಬಾ ಒಳ್ಳೆಯವರು, ನಮ್ಮವರು ಅಂತ ನಾವು ನಂಬಿ ಎಲ್ಲ ರೀತಿಯಿಂದಲೂ ಕೂಡ ಅವರೊಂದಿಗೆ ಮುಂದುವರೆದು ಬಿಡ್ತೀವಿ. ಆದರೆ ಏನಾಗುತ್ತೆ, ನೀವು ಎಲ್ಲಿ ನಮ್ಮವರು, ನಾನು ಇಷ್ಟಪಡೋರು ಚೆನ್ನಾಗಿರಲಿ ಅಂತ ಯಾವಾಗ ನೀವು ಎಲ್ಲವನ್ನ ಮರೆತು ಅವರ ಕಷ್ಟಗಳನ್ನ ನಿಮ್ಮ ಕಷ್ಟ ಅಂದ್ಕೊಂಡು ನೀವು ಯಾವಾಗ ಅವರ ಸಹಾಯಕ್ಕೆ ಮುಂದಾಗ್ತೀರಲ್ಲ, ಆಗ ನಿಮ್ಮನ್ನು ಹೆಂಗೆ ಬಳಸ್ಕೋಬೇಕು, ಯಾವ ಟೈಮಿಗೆ ನಿಮ್ಮನ್ನು ಹೆಂಗೆ ಉಪಯೋಗ ತಗೋಬೇಕು ಹಂಗೆ ತಗೊಂಡು ಕೊನೆಗೊಂದಿನ ನಿಮ್ಮನ್ನು ಬಿಟ್ಟೋಗ್ತಾರೆ. ಜೊತೆಗೆ ನಿಮ್ಮನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಬಿಟ್ಟೋಗ್ತಾರೆ. ಅಂದರೆ ಇಷ್ಟು ದಿನ ನೀವು ಸಹಾಯ ಮಾಡಿರ್ತಿರಲ್ಲ, ಅದು ಯಾವುದೂ ಲೆಕ್ಕಕ್ಕೆ ಬರಲ್ಲ. ಕೊನೆಗೆ ನಿಮ್ಮದೇ ಏನೋ ತಪ್ಪು ಅನ್ನೋ ರೀತಿ ಒರೆಸಿ ನಿಮ್ಮನ್ನು ಬಿಟ್ಟೋಗ್ಬಿಡ್ತಾರೆ. ಕಾರಣ ಸ್ವಾರ್ಥ. ತುಂಬ ಜನಗಳಲ್ಲಿ ಇದು ಸ್ವಾರ್ಥ. ಅವ್ರು ಕೆಟ್ಟೋರೋ ಒಳ್ಳೆಯವರೋ ಗೊತ್ತಿಲ್ಲ, ಆದರೆ ನೀವೆಲ್ಲರನ್ನು ನಂಬಿ ಮೋಸ ಹೋಗಬಾರ್ದು. ಇದು ಯಾವ ವಿಷಯದಲ್ಲಿ ನಡೀತಿದೆ ಅಂದರೆ, ಪ್ರೀತಿ ಅನ್ನೋ ಹೆಸರಾಗಿರ್ಬೋದು, ಸ್ನೇಹ ಅನ್ನೋ ಹೆಸರಾಗಿರ್ಬೋದು, ಯಾವುದೋ ಒಂದು ಸಂಬಂಧ, ಯಾವುದೋ ಒಂದು ರೀತಿಯ ಸಂಬಂಧ ಬೆಳೆಸ್ಕೊಂಡು ಯಾವ ರೀತಿಯ ಮೋಸ ನಡೀತಿದೆ ಅಂದರೆ, ಇವತ್ತಿನ ಕಾಲದಲ್ಲಿ ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದುಡ್ಡಿನ ವಿಷಯದಲ್ಲಿ ತುಂಬ ಜನಗಳಿಗೆ ಈ ರೀತಿ ಮೋಸ ನಡೀತಿದೆ. ಒಳ್ಳೆಯವರಂತ ನಂಬ್ಕೊಂಡು ನೀವು ಊಟ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಹತ್ರ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಎಲ್ಲೋ ಹೆಂಗೋ ಏನೋ ಮಾಡಿ ತಂದು ಕೊಟ್ಬಿಡ್ತೀರಾ. ಆದರೆ ಆ ಕೃತಜ್ಞತೆ ಅವರಿಗೂ ಕೂಡ ಸತ್ಯವಾಗ್ಲೂ ಕೂಡ ಇರೋದಿಲ್ಲ. ತುಂಬ ಕಮ್ಮಿ ಜನಗಳು ನಿಮ್ಮಿಂದ ಸಹಾಯ ಪಡೆದು, ಅಯ್ಯೋ ನನ್ನ ಕಷ್ಟಕ್ಕೆ ಇವ್ರು ಆಗಿದ್ದಾರಪ್ಪ, ಇವ್ರ ಜೊತೆಗೆ ನಾನು ಯಾವಾಗಲೂ ಕೂಡ ಇರಬೇಕು, ಯಾರು ನನ್ನ ಮನೆಯಲ್ಲೇ ತಂದೆ ತಾಯಿಗಳೇ ಕೇಳದೇ ಇರೋ ಟೈಮಲ್ಲಿ ಇವ್ರು ನನಗಾಗಿದ್ದಾರೆ, ಇವ್ರಿಗೆ ನಾನು ಸ್ಪಂದಿಸೋಣ, ನನ್ನ ಕಷ್ಟಕ್ಕೆ ಇವ್ರು ಆಗಿದ್ದಾರಲ್ಲ, ಇವ್ರ ಜೊತೆಗೆ ನಾನು ಕೊನೆವರೆಗೂ ನಿಯತ್ತಾಗಿರಬೇಕು, ಅಥವಾ ಅವ್ರ ಕಷ್ಟಕ್ಕೂ ನಾನು ಆಗ್ಬೇಕು ಅಂದ್ಕೊಳ್ಳೋರು ತುಂಬ ಕಮ್ಮಿ ಇಲ್ಲಿ. ನೀವೇನೋ ನಾನು ಇಷ್ಟಪಡುವಂಥ ಜೀವ ಅಂತ ಎಲ್ಲ ರೀತಿಯಿಂದಲೂ ಕೂಡ ಅವ್ರಿಗೆ ಸಹಾಯ ಮಾಡಿಬಿಡ್ತೀರಾ. ಆದರೆ ಇಲ್ಲಿ ತುಂಬ ಜನಗಳು ಹೆಂಗಾಗ್ತಿದೆ ಅಂದರೆ, ಅವ್ರ ಜೀವನದಲ್ಲಿ ಬಂದಿರೋ ಕಷ್ಟಗಳಿಗೆ ಕಣ್ಣೀರು ಹಾಕೋ ಬದಲು ಯಾರ್ಯಾರಿಗೋ ಕಂಡೋರ್ಗೆ ಅಯ್ಯೋ ಅಂದು ಕಂಡೋರ್ಗೆ ಚೆನ್ನಾಗಿರಲಿ ಅಂತ ಬಯಸಿ ಇವಾಗ ಅವ್ರ ಕಷ್ಟಗಳನ್ನ ಮೈ ಮೇಲೆ ಹಾಕ್ಕೊಂಡು ಕಣ್ಣೀರು ಹಾಕ್ಕೊಂಡು ದಿನಾಲೂ ಕಾಲವನ್ನು ಕಳೀತಾ ಇದ್ದಾರೆ. ಕೆಲವ್ರಿಗಿದು ಸತ್ಯ ಅನಿಸುತ್ತೋ ಸುಳ್ಳು ಅನಿಸುತ್ತೋ ಗೊತ್ತಿಲ್ಲ, ಆದರೆ ಇದು ಸತ್ಯ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದರೆ ಹೆಮ್ಮೆ ಅಂತ ಯಾಕೆ ಹೇಳ್ತಾ ಇದ್ದೀನಿ, ಇನ್ನೊಮ್ಮೆ ಈ ಕೆಲಸನ ಮಾಡಬಾರ್ದು ನೀವು. ಯಾಕಂದರೆ ಇದೊಂದು ಪಾಠ ಕಲ್ತಂಗೆ ನೀವು ಯಾರ್ಯಾರು ಈ ರೀತಿಯಲ್ಲಿ ಯಾರ್ಯಾರು ಮೋಸ ಹೋಗಿದ್ದೀರಲ್ಲ, ಇದೊಂದು ಪಾಠ ಕಲ್ತಂಗೆ ಹೆಮ್ಮೆಯಿಂದನೇ ತಗೊಳ್ಳಿ. ಇನ್ನೊಮ್ಮೆ ನಾನು ಈ ತಪ್ಪು ಮಾಡಲ್ಲ, ಯಾರ ಮೇಲೂ ನಂಬಿಕೆ ಇಡಲ್ಲ, ನನ್ನ ಜೀವನ ಆಯಿತು ನಾನಾಯಿತು ಇರ್ತೀನಿ ಅನ್ನೋದನ್ನ ರೂಪಿಸ್ಕೊಳ್ಳಿ. ನೀವು ಸ್ವಾರ್ಥಿಗಳಾದರೂ ಕೂಡ ಪರವಾಗಿಲ್ಲ, ನೀವು ಚೆನ್ನಾಗಿದ್ರೇ ಎಲ್ಲ. ನಾನು ಪ್ರತಿ ಸಲ ಹೇಳ್ತಿದ್ದೀನಲ್ಲ, ಎಲ್ಲಿ ಸಿಹಿ ಇರುತ್ತೋ ಅಲ್ಲೇ ಇರುವೆಗಳಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮ್ಮಿಂದ ಕೆಲಸ ಇದ್ದಾಗ ಮಾತ್ರ ಜನಗಳಿರ್ತಾರೆ. ಯಾವಾಗ ನಿಮ್ಮ ಮುಖದಲ್ಲಿ ನಗು ಕಮ್ಮಿ ಆಗುತ್ತೋ, ಯಾವಾಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಗೊತ್ತಾಗುತ್ತೋ, ಯಾವಾಗ ನೀವು ಒಬ್ಬಂಟಿ ಅಂತ ಗೊತ್ತಾಗುತ್ತೋ, ಅವಾಗ ನಿಮ್ಮ ಹತ್ರ ಯಾರೂ ಕೂಡ ಬರೋದಿಲ್ಲ. ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಯಾರೂ ಕೂಡ ಬರೋದಿಲ್ಲ. ಆದರೆ ನೀವು ಚೆನ್ನಾಗಿರ್ಬೇಕಂದ್ರೆ ಏನು ಮಾಡಬೇಕು? ನಿಮ್ಮನ್ನು ನೀವು ಪ್ರೀತಿಸಬೇಕು. ನೀವು ಒಬ್ಬರ ಕಷ್ಟಕ್ಕೆ ಸ್ಪಂದಿಸಿ, ಎಷ್ಟು ಸ್ಪಂದಿಸಬೇಕು ಅಷ್ಟೇ ಸ್ಪಂದಿಸಿ. ಎಲ್ಲವನ್ನು ಮೈ ಮೇಲೆ ಹಾಕ್ಕೊಂಡು ನಿಮ್ಮ ನೆಮ್ಮದಿನ ಕಳ್ಕೊಂಡು ಈ ಕಡೆ ಇವರಿಂದನೂ ಮೋಸ ಹೋಗಿ ಇವ್ರ ಕೆಲಸ ಏನಾಗೋದಿತ್ತು ಆಗತ್ತೆ, ಹೊಂಟೋಗ್ಬಿಡ್ತಾರೆ, ಹಿಂದೆ ಮುಂದೆ ನೋಡಲ್ಲ. ನೀವೆಷ್ಟು ಅವ್ರ ಕಷ್ಟಕ್ಕೆ ಸ್ಪಂದಿಸ್ತಿರ್ತೀರಲ್ಲ, ಅದು ಯಾವುದೋ ತಲೆ ಕೆಡಿಸ್ಕೊಳ್ಳಲ್ಲ, ಕೆಲವರು ಬಿಟ್ಟೋಗ್ಬಿಡ್ತಾರೆ, ಆಯಿತಾ? ಸೊ ಅವ್ರಿಗೆ ಏನು ಹೇಳ್ಬೇಕಂತ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಅಂಥವ್ರಿಗೆ ಏನು ಹೇಳ್ಬೇಕಂತ ನಂಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ ಅಂಥವ್ರಿಗೆಲ್ಲ. ಅಂಥವ್ರು ಏನಾದ್ರು ವಿಡಿಯೋ ನೋಡ್ತಾ ಇದ್ದರೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ದೃಷ್ಟಿಲಿ ನಾನು ಕೆಟ್ಟವನಾದರೂ ಓಕೆನೆ, ಒಳ್ಳೆಯವನಾದರೂ ಓಕೆನೆ, ಆದರೆ ಅವರು ಕೂಡ ನನ್ನ ಫ್ಯಾಮ್ಲಿ ಅಂತಲೇ ಹೇಳ್ತೀನಿ. ಯಾರ ಜೀವನದಲ್ಲೂ ಕೂಡ ಈ ಥರ ಆಟ ಆಡಬೇಡಿ. ಯಾಕಂದರೆ ನೀವು ಒಬ್ಬರ ಮನೆ ಹಾಳು ಮಾಡಿದ್ರೆ ನಿಮ್ಮ ಮನೆ ಹಾಳು ಮಾಡೋಕ್ಕೆ ಮತ್ತೊಬ್ಬರು ಇರ್ತಾರೆ. ದಯವಿಟ್ಟು ಕೂಡ ಅವರು ಮೋಸ ಹೋದ್ರೆ ಕಣ್ಣೀರಿನ ಶಾಪ ಏನಿದೆಯಲ್ಲ ಅದು ನಿಮ್ಮ ಮನೆಯವ್ರಿಗೂ ತಟ್ಟುತ್ತೆ, ನಿಮಗೆ ಮಾತ್ರ ಅಲ್ಲ ನಿಮ್ಮ ಮನೆಯವ್ರಿಗೂ ಕೂಡ ತಟ್ಟುತ್ತೆ. ನಿಜವಾಗ್ಲೂ ಇದು ಬೇಕಿದ್ದರೆ ತುಂಬ ಜನಗಳು ಈ ಥರ ಅನುಭವಿಸ್ತಾ ಇದ್ದಾರೆ. ಅವ್ರನ್ನ ನೋಡಿದಾಗಾದ್ರೂ ನಿಮ್ಗೆ ಗೊತ್ತಾಗುತ್ತೆ, ಅಥವಾ ನಿಮ್ಮ ಮನೇಲೇ ಆದಾಗಲಾದರೂ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಇವತ್ತಿಗೆ ಅಂಥ ಕೆಲಸ ಯಾರಾದರೂ ಮಾಡೋರಿದ್ರೆ ಬಿಟ್ಬಿಡಿ. ಕೆಲವೊಂದು ಮುಗ್ಧ ಜೀವಗಳು ಹಾಗೆ ಕಣ್ರಿ, ನೀವೇನಾರ ಪ್ರೀತಿ ಕಾಳಜಿ ತೋರಿಸಿದ್ರೆ ಅವು ತಿಂತಾವೋ ಇಲ್ಲೋ ಊಟನ ಗೊತ್ತಿಲ್ಲ, ನಿಮ್ಗೆ ಸಹಾಯ ಮಾಡೋಕ್ಕೆ ಮುಂದಾಗ್ಬಿಡ್ತವೆ. ನಿಜವಾಗ್ಲೂ ಎಲ್ಲ ಮೈ ಮೇಲೆ ಎಳ್ಕೊಂಡಿರ್ತವೆ. ಅವ್ರ ಹತ್ರ 1 ರೂಪಾಯಿ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ನೀವು 10 ರೂಪಾಯಿ ಕೇಳಿದಾಗ ಎಲ್ಲರ ಸಾಲ ಸೋಲ ಮಾಡಿ ತಂದು ಕೊಟ್ಬಿಡ್ತಾವೆ ಅವು ಪಾಪ. ಯಾಕೆ? ನೀವು ಚೆನ್ನಾಗಿರ್ಬೇಕಂತ ಅಲ್ಲ. ನೀವು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟು ಅವ್ರಿಗೆ ಮೋಸ ಮಾಡಿ ಇವ್ರನ್ನ ಕಣ್ಣೆತ್ತಿ ಕೂಡ ನೋಡ್ದಂಗೆ ತಿರುಗು ನೋಡ್ದಂಗೆ ಇವ್ರ ನಂಬರ್ ಗಿಂಬರೆಲ್ಲ ಬ್ಲಾಕ್ ಮಾಡ್ಕೊಂಡು ನೀವು ಹೊಂಟೋಗ್ಬಿಟ್ರೆ ನಿಮ್ಮನ್ನೇ ನಂಬಿರ್ತಾವಲ್ಲ ಆ ಜೀವ. ನಿಮ್ಮ ಮನಸಾಕ್ಷಿ ಒಪ್ಪುತ್ತಾ? ಮೇಲೆ ಭಗವಂತ ಒಪ್ತಾನ? ಅಥವಾ ಇದೆಲ್ಲ ಮಾಡಿ ನೀವು ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ಕೈ ಮುಗಿತೀರಲ್ಲ, ಆ ದೇವರಾದ್ರೂ ಒಪ್ತಾನ? ನಿಜ ಹೇಳಿ, ಇಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ತಪ್ಪನ್ನು ಯಾರೂ ಮಾಡಬೇಡಿ. ನಂಬಿಸಿ ಕತ್ತು ಕೊಯ್ಯಂಥ ಕೆಲಸವನ್ನು ಯಾವತ್ತೂ ಕೂಡ ಮಾಡಬೇಡಿ. ಅವರ ಕಣ್ಣೀರಿನ ಶಾಪ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮನೆಯವ್ರಿಗೂ ಕೂಡ ತಟ್ಟುತ್ತೆ. ಕೆಲವೊಂದು ಸತ್ಯಗಳು ಹಿಂಗೆ ಇರುತ್ತೆ, ಕಹಿಯಾಗಿರುತ್ತೆ. ಇವತ್ತಿಗೆ ನಿಲ್ಲಿಸ್ಬಿಡಿ. ಆ ಥರ ಯಾರ್ಯಾರು ಮಾಡ್ತಾ ಇದ್ದೀರಲ್ಲ, ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಜನಗಳು ಮಾಡ್ತಾ ಇದ್ದಾರೆ, ಗೊತ್ತಿದ್ದು ಮಾಡ್ತಾ ಇದ್ದಾರೋ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತಿಗೆ ಆ ಕೆಲಸನ ನಿಂದಿಸ್ಬಿಡಿ. ಯಾರೆಲ್ಲ ಮೋಸ ಹೋಗ್ತಿದ್ದೀರಲ್ಲ, ಇಷ್ಟೊತ್ತು ಮೋಸ ಮಾಡೋರಿಗೆ ಹೇಳಿದ್ದಾಯಿತು, ಯಾರ್ಯಾರು ಮೋಸ ಹೋಗ್ತಿದ್ದೀರಲ್ಲ ಇನ್ಮೇಲೆ ತಿದ್ಕೊಳ್ಳಿ. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು. ಪದೇ ಪದೇ ನೀವು ನಂಬ್ತಾನೆ ಇದ್ದರೆ ಪದೇ ಪದೇ ಮೋಸ ಹೋಗ್ತೀರಾ. ಇವತ್ತಿಗೆ ನಿಲ್ಲಿಸಿ ಇದನ್ನು, ಇವತ್ತಿಗೆ ಇಲ್ಲಿ ನಿಲ್ಲಿಸಿ, ನಿಮ್ಮನ್ನು ನೀವು ಪ್ರೀತಿಸಿ. ಸ್ವಾರ್ಥಿಗಳಾಗಿ ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ.
ಅಲ್ವಾ? ಅವ್ರವ್ರ ಫ್ಯಾಮ್ಲಿಗಳ ಜೊತೆಗೆ ಎಷ್ಟು ಚೆನ್ನಾಗಿದ್ದಾರೆ. ಆ ರೀತಿ ನೀವಿರಿ. ನಿಮ್ಮ ಸಂತೋಷವನ್ನು ಮಾತ್ರ ನೀವು ಬಯಸಿ, ಮತ್ತೊಬ್ಬರ ಸಂತೋಷವನ್ನು ನೀವು ಬಯಸೋಕೆ ಹೋದಾಗ ಖಂಡಿತವಾಗ್ಲೂ ಕೂಡ ಮೋಸ ಹೋಗ್ತೀರಾ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋಬೇಕಾದ್ರೆ ನಿಮ್ಮ ಜೀವನ ನೋಡ್ಕೊಳ್ಳೋದ್ರಲ್ಲಿ ಏನು ತಪ್ಪು ಅಂತ ಹೇಳೋಕ್ಕೆ ಬಂದಿರೋದು ನಾನು ಅಷ್ಟೇ. ನಾನು ಹೇಳೋ ಮಾತುಗಳು ಸ್ವಲ್ಪ ಕಹಿಯಾಗಿರ್ಬೋದು, ಆದರೆ ತುಂಬ ಜನಕ್ಕೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ಫ್ಯಾಮ್ಲಿ ಅಂದಮೇಲೆ ಕೆಲವೊಂದನ್ನು ಹಿಂಗೂ ಕೂಡ ಹೇಳಬೇಕಾಗತ್ತೆ. ಸೊ ಎಲ್ಲರನ್ನು ಪ್ರೀತಿಸೋಣ, ಎಲ್ಲರನ್ನು ನಂಬೋಣ, ಆದರೆ ಅತಿಯಾಗಿ ಬೇಡ. ನಮ್ಮನ್ನೇ ನಾವು ಕಳ್ಕೊಳ್ಳೋಷ್ಟು ಬೇಡ, ನಮ್ಮಲ್ಲೇ ನಾವು ಕಳೆದೋಗೋಷ್ಟು ಕೂಡ ಬೇಡ. ಸೊ ಆ ಥರ ಆದಾಗ ಕಣ್ಣೀರಿಗೆ ನಾವು ಗುರಿ ಆಗಬೇಕಾಗತ್ತೆ. ಸೊ ಕಣ್ಣೀರು ಹಾಕಬೇಕು, ಅದು ಸಂತೋಷಕ್ಕೆ ಮಾತ್ರ ಆಗಿರಬೇಕು, ದುಃಖಕ್ಕೆ ಯಾವತ್ತೂ ಕೂಡ ಕಣ್ಣೀರು ಹಾಕಬೇಡಿ, ಓಕೆನಾ? ಸೊ ನಾನು ಹೇಳೋ ಮ್ಯಾಟ್ರ್ ನಿಮ್ಗೆ ಅರ್ಥ ಆಯ್ತು ಅನ್ಕೊತೀನಿ. ಎಲ್ಲರೂ ಕೂಡ ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ನೀವು ಕೂಡ ನಗ್ನಗ್ತಾ ಇರ್ಬೇಕು. ಇನ್ಮೇಲೆ ನಿಮ್ಮನ್ನು ನೀವು ಪ್ರೀತಿಸಿ ಅಂತ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಲೈಫ್ ಇನ್ನು ಮುಂದೆ ಅದ್ಭುತವಾಗಿರಲಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.